Sari full shining ಇದೆ friends. Wow, thousand seven hundred ರೇಂಜಲ್ಲಿ ಈ ಥರ ಸ್ಯಾರೀಸು ಬ್ಯೂಟಿಫುಲ್ ಆಗಿದೆ ನೋಡಿ. ನೋಡಿ, ಸ್ಯಾರಿ ಫುಲ್ ಈ ಥರ ಬರುತ್ತೆ, ಫುಲ್ ಸ್ಯಾರಿ ಈ ಥರ ಬರುತ್ತೆ. ಮಧ್ಯೆ ಮಧ್ಯೆ ನಿಮಗೆ ಚಿಕ್ಕ ಚಿಕ್ಕ ಬುಟ್ಟಗಳು ಬಂದಿದೆ. Two thousand three fifty rupees. ಇದು ಟೂ ತೌಸಂಡ್ ಫೋರ್ ಫಿಫ್ಟಿ ರೇಂಜಲ್ಲಿ ಸ್ಯಾರಿ ಈ ಥರ ಬರುತ್ತೆ ನೋಡಿ. ಇದು ಬ್ಲೂ ಕಲರು. ಈಗ ಏನು ತೋರಿಸಿದೀವಿ ಅದೇ ಕ್ವಾಲಿಟಿಲಿ ನಿಮಗೆ ಬ್ಲೂ ಕಲರ್ ಸ್ಯಾರಿ ಇದು. ಸೊ ಗ್ರ್ಯಾಂಡ್ ನಿಮಗೆ ಪಲ್ಲು ಬರುತ್ತೆ ಇದು. ಇದು ಕೂಡ ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಎರಡು ಸಾವಿರದ ಎಂಟುನೂರು ಚಿಲ್ಲರೆ ಆಗುತ್ತೆ ನೋಡಿ. ಸ್ಯಾರಿ ಫುಲ್ ಈ ಥರ ಬರುತ್ತೆ. ವಾವ್, ಸಖತ್ತಾಗಿದೆ. Two thousand seven hundred rupees full ಈ ಥರ ಬರುತ್ತೆ. ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಬೇರೆ ಕಲರು ಬಟ್ ಬಿಗ್ ಬಾರ್ಡರ್ ಬಂದಿದೆ ಇದು. ಎರಡು ಸಾವಿರದ ಏಳ್ನೂರು ರೂಪಾಯಿ ರೇಂಜಲ್ಲಿ ಸ್ಯಾರಿ ಫುಲ್ ಈ ಥರ ಬರುತ್ತೆ. ಎರಡು ಸಾವಿರದ ಏಳ್ನೂರು ರೂಪಾಯಿ. ಬರೀ ಏಳ್ನೂರ ಮೂವತ್ತೈದು ರೂಪಾಯಿ ಇದೆ. ಬರೀ ಒಂಬೈನೂರು ರೂಪಾಯಿ ಅಷ್ಟೇ. ಬರೀ ಸಾವಿರದ ನೂರು ರೂಪಾಯಿ, thousand hundred rupees, thousand five hundred ರೇಂಜಲ್ಲಿ ಬರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಹ್ಞೂ, ಇದು ಕೂಡ ಚೆನ್ನಾಗಿದೆ ನೋಡಿ. ಪಲ್ಲು ಗ್ರ್ಯಾಂಡ್ ಬರುತ್ತೆ, ಚೆನ್ನಾಗಿದೆ. ಕೂಡ same thousand five hundred range, ಚೆನ್ನಾಗಿದೆ. ವಾವ್, ಸೂಪರ್ ಆಗಿದೆ ನೋಡಿ. ಬಾರ್ಡರ್ ಎಲ್ಲ ಗ್ರ್ಯಾಂಡ್ ಪಲ್ಲು ಬರುತ್ತೆ.
ಇದು ಬ್ಲೌಸ್.
ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬರುತ್ತೆ ನೋಡಿ. ಸಾವಿರದ ಆರುನೂರು ರೂಪಾಯಿ. ಚೆನ್ನಾಗಿದೆ ನೋಡಿ. Two thousand three fifty rupees. Okay, so grand pallu ಬಂದಿದೆ, ಚೆನ್ನಾಗಿದೆ ನೋಡಿ. ಹೆವಿ ಡಿಸೈನ್ ಇದೆ, ಚೆನ್ನಾಗಿ ಬಂದಿದೆ ನೋಡಿ. ಮಧ್ಯೆ ಮಧ್ಯೆ ಬುಟ್ಟ ಇದೆ. ಫುಲ್ ಸ್ಯಾರಿ ಈ ಥರ ಬರುತ್ತೆ. ಬಂದು ಎರಡೂವರೆ ಸಾವಿರ ಆಗುತ್ತೆ ನೋಡಿ. ಚೆನ್ನ two thousand seven thirty rupees ಆಗುತ್ತೆ ಇದು. ಇದರಲ್ಲಿ ನಿಮಗೆ ಕಲರ್ಸ್ ಆಪ್ಷನ್ಸ್ ಇದೆ ನೋಡಿ. ಇಲ್ಲಿ ಶೈನಿಂಗ್ ಇದೆ ಸ್ಯಾರೀಸು ನೋಡಿ. ಇದು ವಿತ್ ಬಾರ್ಡರ್. ಸೊ ಈಗ ಏನು ತೋರಿಸ್ತಾ ಇದೀವಿ ಅದೆಲ್ಲ ಸ್ಯಾರೀಸ್ಗೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆಯಾ ಸರ್ ಪ್ರತಿಯೊಂದು ಕಲೆಕ್ಷನ್ಸ್ಗೂ? ಓಕೆ, ಇದು ಸ್ವಲ್ಪ ಬಿಗ್ ಬಾರ್ಡರ್ ಬರುತ್ತೆ. ಸಾವಿರದ ನೂರು ರೂಪಾಯಿ ಇದೆ ಇದೆಲ್ಲ. ತುಂಬಾ ಚೆನ್ನಾಗಿದೆ ನೋಡಿ. ಕಲರ್ಸ್ ಎಲ್ಲ ಬೇರೆ ಬೇರೆ ಸಿಕ್ಕತ್ತೆ ಸೇಮಲ್ಲಿ. ಸೊ ಇದು ನಿಮಗೆ ಲಂಗ ಬ್ಲೌಸ್ ಹೊಲ್ಸ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿದೆ. ಮಕ್ಕಳಿಗೆ ಬೇರೆ ಡಿಸೈನ್ಸ್ ಎಲ್ಲೂ ಸಿಗುತ್ತೆ. ಇದೊಂಥರ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಸಾವಿರದ ನೂರು ರೂಪಾಯಿ ಅಷ್ಟೇ. Thousand three hundred sir. Okay, pure silk ಇದು. ಸೊ ಇದೊಂದು ಓಪನ್ ಮಾಡಿ ಸರ್. ವಾವ್, ಪ್ಯೂರ್ ಸಿಲ್ಕ್ ಇದು. ಇದು ಏಳುವರೆ ಸಾವಿರ ಚಿಲ್ಲರೆ ಆಗುತ್ತೆ. ಇದೇ ಥರದ್ರಲ್ಲಿ ನಿಮಗೆ ಹದಿನೈದು ಸಾವಿರದವರೆಗೂ ಸಿಕ್ಕತ್ತೆ ಈ ಥರ ಸ್ಯಾರೀಸು. ಇದು ಪಲ್ಲು ಅಲ್ಲ, ಬ್ಲೌಸ್ ಪೀಸ್ ಯಾವ ಥರ ಬರುತ್ತೆ? ಓಕೆ, ಪಲ್ಲು ಕಲರೇ ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಬ್ಲೂ ಪೋಚಂಪಲ್ಲಿ ಡಿಸೈನಲ್ಲಿ ಸೂಪರ್ ಆಗಿದೆ. ಇದು ಬಂದು ಫಿಫ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್, ಹದಿನೈದು ಸಾವಿರ ಚಿಲ್ಲರೆ ಆಗುತ್ತೆ. ಇದು ಬಂದು ಪಲ್ಲು ಇದೆ.
ಇದು ಪಲ್ಲು.
ಓಕೆ, ಸೇಮ್ ಪಲ್ಲು ಕಲರೇ ಬ್ಲೌಸ್ ಪೀಸ್ ಬರುತ್ತಲ್ಲ. ಓಕೆ, ಚೆನ್ನಾಗಿದೆ. Fifteen thousand eight hundred rupees. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಕಲರ್ಸ್ ಎಲ್ಲ ಬೇರೆ ಬೇರೆ ಸಿಕ್ಕತ್ತೆ ಸೇಮಲ್ಲಿ. ತುಂಬಾ ಚೆನ್ನಾಗಿದೆ options. Okay, eleven thousand nine hundred, ಹನ್ನೊಂದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಇದಕ್ಕೆ. ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಕೂಡ ಪ್ಯೂರ್ ಸಾಫ್ಟ್ ಸಿಲ್ಕು, ತುಂಬಾ ಚೆನ್ನಾಗಿದೆ. Eleven thousand five fifty rupees. ಇದೊಂದು ಓಪನ್ ಮಾಡಿ ಸರ್. ಹನ್ನೊಂದುವರೆ ಸಾವಿರ ಆಗುತ್ತೆ. ತುಂಬಾ ಚೆನ್ನಾಗಿದೆ ಸ್ಯಾರೀಸ್. ಇದು ಕೂಡ ನಿಮಗೆ ಸಾಫ್ಟ್ ಸಿಲ್ಕು, ಮೆಟೀರಿಯಲ್ ಚೆನ್ನಾಗಿದೆ. ಸೊ ಪಿಕಾಕ್ ಡಿಸೈನ್ ಇದೆ. ಇದು ಬಂದು ಪಲ್ಲು, Plain blouse piece ಬರುತ್ತೆ.
ಬ್ಲೌಸ್ ಇದೆ, plain blouse.
ಆ್ಯಂಡ್ ಇದು ಅಷ್ಟೇ ಚೆಕ್ಸ್ ಬಾರ್ಡರ್ ಇದೆ. Six thousand three hundred rupees. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕಲರ್ ಕಾಂಬಿನೇಷನ್ ಬ್ಯೂಟಿಫುಲ್ ಆಗಿದೆ. Eleven thousand nine seventy rupees, ಚೆನ್ನಾಗಿದೆ. ಸೇಮಲ್ಲೇ ಕಲರ್ ಬೇರೆ ನಿಮಗೆ. ಇದು ಕೂಡ eleven thousand nine seventy. Ten ತೌಸಂಡಿಂದ start ಆಗುತ್ತಾ? ಪ್ಯೂರ್ ಸಿಲ್ಕ್ ಇದು ಕೂಡ ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಟೆನ್ ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಪ್ಯೂರ್ ಸಿಲ್ಕಲ್ಲಿ ನಿಮಗೆ eleven thousand five fifty rupees. ಇವಾಗ ಏನು ತೋರಿಸ್ತಾ ಇದೀವಿ ಹನ್ನೊಂದುವರೆ ಸಾವಿರ ಚೇಂಜ್ ಆಗುತ್ತೆ ನೋಡಿ. ಈ ಎಲ್ಲ ಸ್ಯಾರೀಸ್ಗೂ ನಿಮಗೆ ವಿತ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಅದರಲ್ಲೇ ನೋಡಿ ಇಲ್ಲೆಲ್ಲ ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ. Sixteen thousand five hundred rupees ನೋಡಿ. ಬಾರ್ಡರು ಬಿಗ್ ಬಾರ್ಡರ್ ಬಂದಿದೆ, ಬ್ಯೂಟಿಫುಲ್ ಆಗಿದೆ. ಸೊ ಮಧ್ಯೆ ನಿಮಗೆ ಚೆಕ್ಸು ಡಿಸೈನ್ ಕೊಟ್ಟಿದ್ದಾರೆ ಈ ಥರ. ಇದು ಕೂಡ sixteen thousand five hundred rupees.
ಸೊ ಒಂದಕ್ಕಿಂತ ಒಂದು ವೆರೈಟೀಸು ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್. ಇದು ಕೂಡ ಹದಿನಾರುವರೆ ಸಾವಿರ ನೋಡಿ. ಸ್ಯಾರಿ ಫುಲ್ ಈ ಥರ ಬರುತ್ತೆ, ಕಲರ್ಸ್ ಬೇರೆ ಅಷ್ಟೇ. ಆ್ಯಂಡ್ ಇದು ನೋಡಿ, ಚೆನ್ನಾಗಿದೆ. Cream colour, twelve thousand three ninety rupees ಇದು ಬಂದು. ಕಲರ್ಸ್ ಇದೆಲ್ಲ ಪ್ಯೂರ್ ಸಿಲ್ಕು. ಈ ಸ್ಯಾರಿ ರೇಂಜ್ ಬಂದು ನಿಮಗೆ sixteen thousand seven hundred change ಬರುತ್ತೆ. ವಾವ್, ಸಖತ್ತಾಗಿದೆ. ಓಕೆ ಸರ್, ಅದರಲ್ಲಿ ಬ್ಲ್ಯಾಕ್ ಬೇಕಾ ನಿಮಗೆ? Dark green, bottle green and blue colour combinations ಎಲ್ಲ ಸಿಗುತ್ತೆ ನೋಡಿ. ಇದೆಲ್ಲ ಇದು ಒಂಥರ black with pink colour border ಕೊಟ್ಟಿದ್ದಾರೆ. ನಿಮಗೆ ಪ್ಲೈನ್ ಬೇಕು, ಡಿಸೈನ್ಸ್ ಬೇಕು, ಅದು ಕೂಡ ಅವೈಲಬಲ್ ಇದೆ ನೋಡಿ. ಇದು ಕೂಡ ಪರ್ಪಲ್ ಕಲರ್ ಸ್ಯಾರಿ, ಬ್ಯೂಟಿಫುಲ್ ಆಗಿದೆ. ಇದು ಯಾವ ರೇಂಜು ಸರ್? ಇದು ಬಂದು ನಿಮಗೆ ಹನ್ನೆರಡುವರೆ ಸಾವಿರ ಆಗುತ್ತೆ, twelve thousand three ninety rupees. And ಇದು ಬಂದು ಪಲ್ಲು, ಸೇಮ್ ಪಲ್ಲು ಕಲರು, ಪ್ಲೈನ್ ಬ್ಲೌಸ್ ಪೀಸ್ ಬರುತ್ತೆ. ಓಕೆ ಸರ್, ಚೆನ್ನಾಗಿದೆ ನೋಡಿ. ಇದೆಲ್ಲ ಚೆಕ್ಸ್ ಬಂದಿದೆ, ಫುಲ್ ಸ್ಯಾರಿ ಚೆಕ್ಸ್ ಬರುತ್ತೆ. ಇದ್ರ ಕಾಸ್ಟ್ ಬಂದು eleven thousand five fifty rupees, eleven thousand change ಆಗುತ್ತೆ. ಫುಲ್ ಸ್ಯಾರಿ ಚೆಕ್ಸ್ ಚೆಕ್ಸ್ ಬರುತ್ತೆ. ಇದು ಬಂದು ಪಲ್ಲು, ಬ್ಲೌಸು ಪ್ಲೈನ್ ಬರುತ್ತೆ. ಪ್ಯೂರ್ ಸಿಲ್ಕೇನೆ ಇದು ಕೂಡ, ಚೆನ್ನಾಗಿದೆ. ಇದ್ರದ್ದು eleven thousand five fifty rupees ಈ ಸ್ಯಾರಿ ರೇಂಜ್ ಕೂಡ. ನೋಡಿ, ಇವಾಗ ತೋರಿಸ್ತಿರೋದು ನಾಲ್ಕೂವರೆ ಸಾವಿರ. ಇದು ಕೂಡ ಬ್ಯೂಟಿಫುಲ್ ಆಗಿ ಬಂದಿದೆ ಸ್ಯಾರೀಸು. ಆ್ಯಂಡ್ ಇದು ನೋಡಿ, ಲೀಫ್ ಡಿಸೈನ್ ಬಂದಿದೆ, ಪಲ್ಲು ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬರುತ್ತಲ್ಲ, ಪ್ಲೈನ್ ಗ್ರೀನ್ ಕಲರ್ ಬಂದಿದೆ. ಫುಲ್ ಸ್ಯಾರಿ ಈ ಥರ ಬರುತ್ತೆ ನೋಡಿ. ನೋಡಿ, ಇದು ಕೂಡ ನಾಲ್ಕೂವರೆ ಸಾವಿರ, ಈ ಥರ ಡಿಸೈನ್ ಬರುತ್ತೆ ಸ್ಯಾರಿ. ಇದು just four thousand, three thousand nine hundred and ninety nine rupees ಇದು ಬಂದು. ಇದು ಕೂಡ ನಿಮಗೆ ನಾಲ್ಕೂವರೆ ಸಾವಿರ ಆ ರೇಂಜಲ್ಲಿ ಬರುತ್ತೆ. ಚೆನ್ನಾಗಿದೆ ಸ್ಯಾರಿ. ಬಾರ್ಡರ್ ನೋಡಿ, ಟ್ರೆಡಿಷ್ನಲ್ ಬಾರ್ಡರ್ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ. ಆ್ಯಂಡ್ ಇದು ಪಲ್ಲು, ಇದು ಪ್ಲೈನ್ ಬ್ಲೌಸ್ ಪೀಸ್ ಬರುತ್ತೆ. ಓಕೆ ನೋಡಿ, ಫುಲ್ ಸ್ಯಾರಿ ಈ ಥರ ಬರುತ್ತೆ. ಇದು ನೆಕ್ಸ್ಟ್ ಕಲರು, ಇದು ಕೂಡ ಜಸ್ಟ್ ಫೋರ್ ತೌಸಂಡ್ ರುಪೀಸ್ ಅಷ್ಟೇ ಇದು, ನಾಲ್ಕು ಸಾವಿರ. ಈಗ ಏನು ತೋರಿಸಿದೀವಿ ಅದೇ ಮೆಟೀರಿಯಲಲ್ಲಿ ಕಲರ್ಸ್ ಬೇರೆ ಅಷ್ಟೇ, ಬಾರ್ಡರ್ ಡಿಸೈನ್ ಕೂಡ ಬೇರೆ ಬೇರೆ ಸಿಕ್ಕತ್ತೆ. ಇದು ನಾಲ್ಕು ಸಾವಿರ. ಇವಾಗ ತೋರಿಸ್ತಿರೋದೆಲ್ಲ ವೆಡ್ಡಿಂಗ್ ಸ್ಯಾರೀಸು ಫ್ರೆಂಡ್ಸ್, ಸೂಪರ್ ಆಗಿದೆ ಇದೆಲ್ಲ ಸ್ಯಾರೀಸು. ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್? ಓಕೆ, ಇಪ್ಪತ್ತೆರಡು ಸಾವಿರದಿಂದ ನಿಮಗೆ ಅಪ್ ಟು ಐವತ್ತು ಸಾವಿರವರೆಗೂ ಸಿಗುತ್ತೆ ನೋಡಿ ಈ ಥರ ಸ್ಯಾರೀಸು. ಬ್ಯೂಟಿಫುಲ್ ಆಗಿದೆ, ಸ್ವಲ್ಪ ಬಿಗ್ ಬಾರ್ಡರ್ ಬರುತ್ತೆ. ಆ್ಯಂಡ್ ಇದು ಫುಲ್ ಗ್ರ್ಯಾಂಡ್ ಪಲ್ಲು ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಪಲ್ಲು.
ಬ್ಲೌಸೇ ಗ್ರ್ಯಾಂಡ್ ಇದೆ.
ಓಕೆ, ಬ್ಲೌಸ್ ಕೂಡ ಫುಲ್ ಗ್ರ್ಯಾಂಡ್ ಇದೆ, ಟಿಶ್ಯೂ ಥರ ಬಂದಿದೆ ನೋಡಿ, ಸೂಪರ್ ಆಗಿದೆ, ಚೆನ್ನಾಗಿದೆ ಸರ್. ಇದು ಕೂಡ ವೆಡ್ಡಿಂಗ್ ಸ್ಯಾರಿ, ಒಂಥರ ಮರೂನ್ ಕಲರಲ್ಲಿ ಬಂದಿದೆ ಸ್ಯಾರಿ, ಫುಲ್ ಗ್ರ್ಯಾಂಡ್ ಪಲ್ಲು ಬರುತ್ತೆ, ಪ್ಲೈನು ಬ್ಲೌಸ್ ಪೀಸ್. ಇದ್ರ ಪ್ರೈಸ್ ಬಂದು twenty four thousand one fifty rupees. Okay, ಚೆನ್ನಾಗಿದೆ. ಸಿಲ್ವರ್ ಜರಿನಲ್ಲಿ ಬರುತ್ತೆ, ಬಿಗ್ ಬಾರ್ಡರು, ಫುಲ್ ನಿಮಗೆ ಸ್ಯಾರಿ ಫುಲ್ ಸಿಲ್ವರ್ ಕಲರ್ ಬರುತ್ತೆ, ಬ್ಯೂಟಿಫುಲ್ ಆಗಿದೆ ನೋಡಿ ಸ್ಯಾರೀಸು. ಆ್ಯಂಡ್ ಸೇಮಲ್ಲಿ ನಿಮಗೆ ಪ್ಲೈನಲ್ಲಿ ನಿಮಗೆ ಈ ಥರ ಬ್ಲೌಸ್ ಪೀಸ್ ಬರುತ್ತೆ. ಸೊ ಈ ಸ್ಯಾರಿ ರೇಂಜ್ ಬಂದು ನಿಮಗೆ ಹತ್ತೊಂಬತ್ತುವರೆ ಸಾವಿರ, nineteen thousand five hundred rupees. Full sari silver ಜರಿನಲ್ಲಿ ಬರುತ್ತೆ ಇದೆ ನೋಡಿ. ಸ್ಯಾರಿ ಕೂಡ ಫುಲ್ ವೆಯ್ಟ್ ಇದೆ, ಚೆನ್ನಾಗಿದೆ. ಅದ್ರಲ್ಲಿ ನಿಮಗೆ ಈ ಥರ ಚೆಕ್ಸು ಸಿಗುತ್ತೆ. ಇದೊಂದು ತೋರಿಸಿ ಸರ್, ಅಲ್ಲಲ್ಲೇ ಸ್ವಲ್ಪ ದೂರ ದೂರಕ್ಕೆ ಚೆನ್ನಾಗಿದೆ. ಬಾರ್ಡರ್ ನೋಡಿ, ಬ್ಯೂಟಿಫುಲ್ ಆಗಿದೆ. ಇಪ್ಪತ್ತ ಎರಡು ಸಾವಿರದ ಐವತ್ತು ರೂಪಾಯಿ ಇದು, ಚೆನ್ನಾಗಿದೆ. ಈಗ ಓಪನ್ ಮಾಡ್ತಿರೋದು ಬಂದು ನಿಮಗೆ ಇದು ಕೂಡ ಪ್ಯೂರ್ ಸಿಲ್ಕಲ್ಲಿ ಬಿಗ್ ಬಾರ್ಡರು, ಪರ್ಪಲ್ ಕಾಂಬಿನೇಷನ್ ಬಂದಿದೆ. ಸೊ ಮುಹೂರ್ತಕ್ಕೆ ಯಾರಿಗಾದ್ರೂ ಮದುವೆಗೆ ಈ ಥರ ಸ್ಯಾರಿ ಬೇಕು ಅಂದರೆ ನೋಡಿ ಚೆನ್ನಾಗಿದೆ. ಕ್ರೀಮ್ ಇಶ್ಯೂ ಇಪ್ಪತ್ತ ಏಳು ಸಾವಿರದ ತೊಂಬತ್ತು ರೂಪಾಯಿ ಆಗುತ್ತೆ ನೋಡಿ, ಚೆನ್ನಾಗಿದೆ. ಓಕೆ, ಇದು ಬಂದು ಮೂವತ್ತ್ಮೂರು ಸಾವಿರ ಚಿಲ್ಲರೆ ಆಗುತ್ತೆ ನೋಡಿ, ಚೆನ್ನಾಗಿದೆ. ಇದು ಕೂಡ ಸ್ವಲ್ಪ ಬಿಗ್ ಬಾರ್ಡರ್ ಬಂದಿದೆ, ಬ್ಯೂಟಿಫುಲ್ ಆಗಿದೆ. ಡಬಲ್ ಬಾರ್ಡರ್ ಕೊಟ್ಟಿದ್ದಾಳೆ, ಚೆನ್ನಾಗಿದೆ ನೋಡಿ ಸ್ಯಾರಿ ಕಲರ್ಸ್ ಕಾಂಬಿನೇಷನು. ಆ್ಯಂಡ್ ಇದು ಬಂದು ಪಲ್ಲು ಬರುತ್ತೆ, ಫುಲ್ಲು ನಿಮಗೆ ಶೈನಿಂಗ್ ಇದೆ ಪಲ್ಲು ಪೂರ್ತಿ. ಆ್ಯಂಡ್ ಪ್ಲೈನ್ ಬ್ಲೌಸ್ ಪೀಸ್ ಬರುತ್ತಲ್ಲ, ಚೆನ್ನಾಗಿದೆ. ಇದು ಕೂಡ ಪ್ಯೂರ್ ಸಿಲ್ಕ್. ಮೂವತ್ತ ಮೂರು ಸಾವಿರ ಚಿಲ್ಲರೆ ಆಗುತ್ತೆ. ಚೆನ್ನಾಗಿದೆ ಸರ್. ಇದು ನೋಡಿ, ಇವಾಗ ತೋರಿಸ್ತಿರೋದು ಇಪ್ಪತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ. ಫುಲ್ ಸ್ಯಾರಿ ಈ ಥರ ಚಿಕ್ಕ ಚಿಕ್ಕ ಬುಟ್ಟ ಬರುತ್ತೆ ಆ್ಯಂಡ್ ಬಿಗ್ ಬಾರ್ಡರು, ಬ್ಯೂಟಿಫುಲ್ ಆಗಿದೆ. ಇದು ಬಂದು ಪಲ್ಲು, ಸಿಕ್ಕಾಪಟ್ಟೆ ದೊಡ್ಡದಿದೆ ಪಲ್ಲು. ಆ್ಯಂಡ್ ಇದು ಬ್ಲೌಸ್ ಪೀಸ್. ಓಕೆ, ಸೊ ಇದು ಬಂದು ನಿಮಗೆ ಹನ್ನೆರಡು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೋಡಿ, ಇದೆಲ್ಲ ಹಾಫ್ ಆ್ಯಂಡ್ ಹಾಫು ಈ ಥರ ಬರುತ್ತೆ. ಸೊ ಅದರಲ್ಲೆಲ್ಲ ನಿಮಗೆ ಕಲರ್ಸ್ ಆಪ್ಷನ್ಸ್ ಇದೆ. ಸೊ ಸ್ಯಾಂಪಲ್ಗೆ ನಾನು ತೋರಿಸ್ತಾ ಇದೀವಿ ಅಷ್ಟೇ. ನೋಡಿ, ಇದೆಲ್ಲ ಬ್ಯೂಟಿಫುಲ್ ಆಗಿದೆ. ಇದು ಕೂಡ just seven thousand seventeen thousand eight hundred and twenty five rupees ಇದು. ಈಗ ತೋರಿಸ್ತಿರೋದು ಇಪ್ಪತ್ತ ಎರಡು ಸಾವಿರ ಚಿಲ್ಲರೆ ಆಗುತ್ತೆ ನೋಡಿ. ಚೆನ್ನಾಗಿದೆ, ಟ್ವೆಂಟಿ ಟೂ ತೌಸಂಡ್ ಚೇಂಜು. ನೋಡಿ, ಇವಾಗ ತೋರಿಸ್ತಿರೋದು ತರ್ಟೀನ್ ತೌಸಂಡ್ ಚೇಂಜ್ ಆಗುತ್ತೆ. ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಫುಲ್ ಸಾಫ್ಟ್ ಇದೆ ಫ್ರೆಂಡ್ಸ್. ನೋಡಿ, ಬಾರ್ಡರ್ ಈ ಥರ ಚಿಕ್ಕ ಬರುತ್ತೆ. ಇದು ಬಂದು ಪಲ್ಲು,
ಪ್ಲೈನ್ ಬ್ಲೌಸ್ ಬರುತ್ತೆ.
ಪ್ಲೈನ್ ಬ್ಲೌಸ್ ಪೀಸ್ ಬರುತ್ತೆ. ಓಕೆ, ನೋಡಿ, ಸ್ಯಾರಿ ಫುಲ್ ಈ ಥರ ಬರುತ್ತೆ, ಬ್ಯೂಟಿಫುಲ್ ಆಗಿದೆ. ಇವಾಗ ತೋರಿಸ್ತಿರೋದು twelve thousand nine hundred. So ಹತ್ತತ್ರ ನಿಮಗೆ ತರ್ಟೀನ್ ತೌಸಂಡ್ ಆಗುತ್ತೆ. ಸ್ಯಾರಿ ಫುಲ್ ಈ ಥರ ಬರುತ್ತೆ ನೋಡಿ, ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಗ್ರ್ಯಾಂಡ್ ನಿಮಗೆ ಪಲ್ಲು ಬರುತ್ತೆ ಆ್ಯಂಡ್ ಪ್ಲೈನ್ ಬ್ಲೌಸ್ ಪೀಸ್ ಬರುತ್ತೆ. Twelve thousand nine hundred rupees ಆಗುತ್ತೆ. ಸ್ಯಾರಿ ಫುಲ್ ಈ ಥರ ಬರುತ್ತೆ. ಓಕೆ ಸರ್, ಬೇರೆ ಬೇರೆ ಕಲರ್ಸ್ ಕೂಡ ಆಪ್ಷನ್ಸ್ ಇದೆ ನೋಡಿ ಇಲ್ಲೆಲ್ಲ. ಸೊ ಲಾಸ್ಟ್ ಇವಾಗ ನಾವು ಫಾರ್ಟಿ ಒನ್ ತೌಸಂಡ್ ತೋರಿಸ್ತೀವಿ ನೋಡಿ. ಇದೆಲ್ಲ ಬಂದು ಫಾರ್ಟಿ ಒನ್ ತೌಸಂಡ್ ಚೇಂಜ್ ಆಗುತ್ತೆ ಓಪನ್. ಸೊ ಇದು ಬಂದು ಟಿಶ್ಯೂ ಸಿಲ್ಕ್, ಬ್ಯೂಟಿಫುಲ್ ಆಗಿದೆ ನೋಡಿ ಸ್ಯಾರಿ. ಸೊ ಮಧ್ಯ ಮಧ್ಯ ಸಿಲ್ವರ್ ಜರಿ ಕೂಡ ಕೊಟ್ಟಿದ್ದಾರೆ ನಿಮಗೆ ಸ್ವಲ್ಪ ಸ್ವಲ್ಪ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ ಈ ಥರ ಬರುತ್ತೆ. ಅದರಲ್ಲೂ ಕೂಡ ನಿಮಗೆ ಕಲರ್ಸ್ ಆಪ್ಷನ್ಸ್ ಇದೆ. ಇದು ಬಂದು ಪಲ್ಲುನಾ ಸರ್? ಇದು ಅದೇ ಪಲ್ಲುನಾ?
ఇది ಪಲ್ಲು ಮ್ಯಾಮ್. ఇది ಪಲ್ಲು, ಬಾಡಿ ಡಿಸೈನ್.
ಓಕೆ ಓಕೆ, ಸ್ಯಾರಿ ಫುಲ್ ಈ ಥರ ಬರುತ್ತೆ.
ఇది ಪಲ್ಲು.
ಇದು ಪಲ್ಲು, ಬ್ಲೌಸು ಪ್ಲೈನ್ ಬರುತ್ತಾ?
ಬ್ಲೌಸ್ ಗ್ರ್ಯಾಂಡ್గా ಬರ್ತದೆ, ಡಿಸೈನ್ ಬರುತ್ತೆ.
ಓ ಓಕೆ, ಬ್ಲೌಸ್ ಫುಲ್ಲು ಈ ಥರ ನಿಮಗೆ ಡಿಸೈನ್ ಬಂದಿದೆ ನೋಡಿ, ಫುಲ್ ಡಿಸೈನ್ ಬಂದಿದೆ, ಚೆನ್ನಾಗಿದೆ ನೋಡಿ. ಸ್ಯಾರಿ ಫುಲ್ ಈ ಥರ ಬರುತ್ತೆ. ಇದೆಲ್ಲ ಫಾರ್ಟಿ ಒನ್ ತೌಸಂಡ್ ಚೇಂಜ್ ಆಗುತ್ತೆ. ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ. ಇಲ್ಲೆಲ್ಲ ನಿಮಗೆ ಬೇರೆ ಬೇರೆ ಕಲರ್ಸ್ ಸಿಕ್ಕತ್ತೆ. ಇದೊಂದು ಕಲರು ಆ್ಯಂಡ್ ಇದೊಂದು ಕಲರು ಚೆನ್ನಾಗಿದೆ ನೋಡಿ. ಇವಾಗ ತೋರಿಸ್ತಿರೋದು seventeen thousand eight hundred rupees ಈ ಸ್ಯಾರಿ. ಇದರಲ್ಲೂ ಕಲರ್ ಸಿಕ್ಕತ್ತೆ, ಬ್ಯೂಟಿಫುಲ್ ಆಗಿದೆ ಸ್ಯಾರಿ ನೋಡಿ. ಸೆವೆಂಟೀನ್ ತೌಸಂಡ್ ಚೇಂಜ್ ಬರುತ್ತೆ, ಚೆನ್ನಾಗಿದೆ. ಸ್ಯಾರಿ ಫುಲ್ ಈ ಥರ ಬರುತ್ತೆ ನೋಡಿ. ಏಯ್ಟ್ ಫಾರ್ಟಿನಾ? ಓಕೆ ನೋಡಿ, ಸ್ಯಾರಿ ಫುಲ್ ಈ ಥರ ಬರುತ್ತೆ, ಬ್ಯೂಟಿಫುಲ್ ಆಗಿದೆ. ಓಕೆ, ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ, ಅಪ್ ಟು ನಿಮಗೆ ಎರಡು ಸಾವಿರವರೆಗೂ ಸಿಕ್ಕತ್ತೆ ನೋಡಿ. ಸ್ಯಾರಿ ಫುಲ್ ಈ ಥರ ಬರುತ್ತೆ. ಓಕೆ, ಬೆಂಟೆಕ್ಸ್ ಬಾರ್ಡರ್ ಈ ಥರ ಮಧ್ಯೆ ನಿಮಗೆ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿದೆ. ಸೊ ಸೆರಗು ಇದು ಆ್ಯಂಡ್ ಬ್ಲೌಸ್ ಪೀಸ್ ಬಂದು ಈ ಥರ ಬರುತ್ತೆ, ಗ್ರ್ಯಾಂಡ್ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. Two thousand forty five rupees ಇದೆ ಈ ರೇಂಜ್. ಓಕೆ, ಈ ಸ್ಯಾರಿ ರೇಂಜ್ ಬಂದು ಎರಡು ಸಾವಿರದ ನಲ್ವತ್ತೈದು ರೂಪಾಯಿ. ಇದ್ರಲ್ಲಿ ಕಲರ್ ಸಿಕ್ಕತ್ತಲ್ಲ? ಓಕೆ, ಸಾವಿರದ ಮುನ್ನೂರು ರೂಪಾಯಿ ಇದು, ಚೆನ್ನಾಗಿದೆ. Thousand three hundred and change change ಆಗುತ್ತೆ. ಸೊ ಇವಾಗ ತೋರಿಸ್ತಿರೋದು ಬನಾರಸ್ ಸಿಲ್ಕು. ನೀವು ಬಾರ್ಡರ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಪಲ್ಲು ಬರುತ್ತೆ, ಸೇಮ್ ಕಲರಲ್ಲಿ ನಿಮಗೆ ಇದು ಬಂದು ಬ್ಲೌಸ್ ಪೀಸ್ ಬರುತ್ತೆ. ತುಂಬಾ ದೊಡ್ಡದಿದೆ ನೋಡಿ. ಎರಡು ಸಾವಿರದ ಎಂಬತ್ತು ರೂಪಾಯಿ ಈ ಸ್ಯಾರಿ. ಇದರಲ್ಲಿ ನಿಮಗೆ ಕಲರ್ಸ್ ಆಪ್ಷನ್ಸ್ ಇದೆ. ಈ ಸ್ಯಾರಿ ಬಂದು ನಿಮಗೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಓಕೆ, ಎರಡೂವರೆ ಸಾವಿರ ರೇಂಜ್ ಇದು. ಇದು ಬಂದು ಪಲ್ಲು, ಇದು ಬ್ಲೌಸ್ ಪೀಸ್ ಬರುತ್ತೆ, ಈ ಥರ ಬರುತ್ತೆ. ಈಗ ಓಪನ್ ಮಾಡ್ತಿರೋದು ಸಾವಿರದ ನೂರ ಐವತ್ತು ರೂಪಾಯಿ. ಚೆನ್ನಾಗಿದೆ ಸರ್. ಇವಾಗ ಓಪನ್ ಮಾಡ್ತಿರೋದು ಬಂದು ಸಾವಿರದ ನೂರ ಐವತ್ತು ರೂಪಾಯಿ. ಇದು ಕೂಡ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೇಮಲ್ಲೇ ಬೇರೆ ಕಲರು ಬಾರ್ಡರ್ ಈ ಥರ ಬರುತ್ತೆ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇದು. ಇದೆ ಸ್ಯಾರಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಡೈಲಿ ವೇರ್ ಮಾಡಿದ್ರೆ, ಸೊ ಆಫೀಸ್ ವೇರ್ಗೆ ಯೂಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ ಈ ಸ್ಯಾರಿ ಸಿಗುತ್ತೆ. ಸೊ ಇದ್ರಲ್ಲಿ ಕಲರ್ಸ್ ಆಪ್ಷನ್ಸ್ ಕೂಡ ಇದೆ. ಈಗ ತೋರಿಸ್ತಿರೋದು ಬಂದು thousand eight fifty rupees. Full sari checks ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಫುಲ್ ಸ್ಯಾರಿ ಚೆಕ್ಸ್ ಬರುತ್ತೆ, ತೌಸಂಡ್ ಏಯ್ಟ್ ಫಿಫ್ಟಿ ರೇಂಜು. ಇದು ಬಂದು ಪಲ್ಲು ನೋಡಿ, ಎಷ್ಟು ಶೈನಿಂಗ್ ಇದೆ ಅಂತ. ಸೇಮ್ ಬ್ಲೌಸ್ ಬರುತ್ತಾ? ಓಕೆ, ಸೇಮಲ್ಲಿ ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಇದು ನೋಡಿ, ಸಾಫ್ಟ್ ಸೆಮಿ ಸಿಲ್ಕಲ್ಲಿ ತೌಸಂಡ್ ಏಯ್ಟ್ ಫಿಫ್ಟಿ ರೇಂಜಲ್ಲಿ ಈ ಸ್ಯಾರಿ ಇದೆ. ಬಾರ್ಡರ್ ಈ ಥರ ಚಿಕ್ಕ ಬಾರ್ಡರ್ ಕೊಟ್ಟಿದ್ದಾರೆ. ಬ್ಯೂ ಪಲ್ಲು, ಪ್ಲೈನಲ್ಲಿ ಬ್ಲೌಸ್ ಪೀಸ್ ಬರುತ್ತೆ. ಸೇಮ್ ಏನಿದೆ ಅದೇ ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಚೆನ್ನಾಗಿದೆ. ಡೂಪಿಯೋ ಕಾಟನ್ ಸಿಲ್ಕಲ್ಲಿ ಫೋರ್ ತೌಸಂಡ್ ಚೇಂಜ್ ಆಗುತ್ತೆ. ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ ಇದು ಕೂಡ. ಸಿಕ್ಸ್ ತೌಸಂಡ್ ಹಂಡ್ರೆಡ್ ಅಂತೆ ನೋಡಿ, ಆರು ಸಾವಿರದ ನೂರು ರೂಪಾಯಿ. ವಾವ್, ಸಖತ್ತಾಗಿದೆ ನೋಡಿ. ಪೋಚಂಪಲ್ಲಿ ಡಿಸೈನ್ ಇದೆ, ಬ್ಯೂಟಿಫುಲ್ ಆಗಿದೆ. ಇದು ಬಂದು ಪಲ್ಲು ಬರುತ್ತೆ. ಇದು ಬಂದು ಪ್ಲೈನಲ್ಲಿ ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಚೆನ್ನಾಗಿದೆ. ಓಕೆ ಸರ್, ಅದ್ರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ. ಇಲ್ಲೆಲ್ಲ ತುಂಬಾ ಕಲರ್ಸ್ ಇದೆ. ಸೊ ಸ್ಯಾಂಪಲ್ಗೆ ಒಂದು ಮಾತ್ರ ಓಪನ್ ಮಾಡಿಸಿದ್ದೀನಿ ಅಷ್ಟೇ. ಇದೆಲ್ಲ ಬೇರೆ ಬೇರೆ ಕಲರ್ಸು, ಸೇಮ್ ಡಿಸೈನ್ ಬರುತ್ತೆ ನಿಮಗೆ. ಇದೆಲ್ಲ ಅದೇನೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಆರು ಸಾವಿರ ಚೇಂಜ್ ಆಗುತ್ತೆ ಇದೆಲ್ಲ. ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ. ಓಕೆ, ವಿತೌಟ್ ಬಾರ್ಡರು ಚೆನ್ನಾಗಿದೆ ನೋಡಿ. Thousand five hundred range super ಆಗಿದೆ. ಪಲ್ಲು ಬಂದು ಇವಾಗ ಓಪನ್ ಮಾಡ್ತಾ ಇರೋದು ತೌಸಂಡ್ ಫೈವ್ ಹಂಡ್ರೆಡ್ ರೇಂಜು, ತುಂಬಾ ಚೆನ್ನಾಗಿದೆ. ಇದು ನಿಮಗೆ ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ. ಬೇರೆ ಬೇರೆ ನಿಮಗೆ ಡಿಸೈನ್ಸು ಸ್ಯಾರೀಸ್ ಅವೈಲಬಲ್ ಇದೆ. ಇದು ಗ್ರೀನ್ ಸ್ಯಾರಿಗೆ ಪಿಂಕ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು.